ಇದು ಬಹಳ ಹೆಮ್ಮೆಯ ವಿಷಯ. ಯಾಕಂದ್ರೆ ಡ್ರೈವರ್ಗಳು ಇದ್ರೆ ನಾವೊಂದು ವಿಚಾರದಲ್ಲಿ ಇಟ್ಕೊಂಡು ನಾವು ಇಡೀ ಭಾರತ ಮಟ್ಟದಲ್ಲಿ ಎಂಟುನೂರ ಅರವತ್ತೈದು ಸ್ಮಾಲ್ ರೂರಲ್ ಸೆಂಟರ್ಸ್ ನಾವು ಓಪನ್ ಮಾಡಿದ್ದೀವಿ. ಸೊ.
ದಯವಿಟ್ಟು ಇಲ್ಲಿ ಬಂದಿರಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಬರೆ ಮಾಡೋಣ.
ज्योतिषां प्रभुरव्ययः भूदेव ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्।
ಹೂ ಬೊಕ್ಕೆ ಕೊಡುವಂತಹ ಸ್ವಾಗತಿಸೋಣ. ನಂದಗೋಪಾಲ್. ಝೋನಲ್ ಬಿಸ್ನೆಸ್ ಹೆಡ್ ಆದಂತಹ ಶರತ್ ಚಂದ್ರ ಭಟ್ ಅವರಿಗೆ ಹೂ ಬೊಕ್ಕೆಯೊಂದಿಗೆ ಸ್ವಾಗತಿಸೋಣ. ಹಾಗೂ ಝೋನಲ್ ಬಿಸ್ನೆಸ್ ಹೆಡ್ ಆದಂತಹ ರಾಮಲಿಂಗೇ ಗೌಡ್ ಗೌಡ್ರಿಗೆ ಹೂ ಬೊಕ್ಕೆ ಕೊಡುವಂತಹ ಸ್ವಾಗತಿಸೋಣ. ಸ್ವಾಗತಿಸೋಣ. ಟ್ರಕ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂತಹ ಕೋದಂಡರಾಮ್ ಅವರಿಗೆ ಹೂ ಬೊಕ್ಕೆ ಕೊಡುವಂತ ಮುಖಾಂತರ ಸ್ವಾಗತಿಸೋಣ. ಟ್ರಕ್ ಅಸೋಸಿಯೇಷನ್ ಸೆಕ್ರೆಟರಿ ಆದಂತಹ ಪ್ರಕಾಶ್ ಅವರಿಗೆ ಹೂ ಬೊಕ್ಕೆ ಕೊಡುವ ಮುಖಾಂತರ ಸ್ವಾಗತಿಸೋಣ. ಎಲ್ಲ ನಿಮ್ಮ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಎಲ್ಲ ಟ್ರಕ್ ಅಸೋಸಿಯೇಷನ್ ಮೆಂಬರ್ಸ್ಗೂ ಹಾಗೂ ಸೆಕ್ರೆಟರಿ, ಪ್ರೆಸಿಡೆಂಟ್ ಹಾಗೂ ಶ್ರೀರಾಮ್ ಫಿನಾನ್ಸಿನ ಎಲ್ಲ ಮುಖ್ಯ ಅತಿಥಿಗಳಿಗೆ ನಿಮ್ಮ ಜೋರಾದ ಚಪ್ಪಾಳೆ ಬರಲಿ ಅಂತ ಕೇಳ್ಕೊತೀನಿ.
शत्रुबुद्धिविनाशाय शत्रुबुद्धिविनाशाय दीपज्योतिर्नमोऽस्तु ते दीपज्योतिर्।
ಸ್ವಲ್ಪ ಜನ ಇದ್ದಾರೆ. ತಪ್ಪಾಗುತ್ತೆ, ನಾನು ತಪ್ಪು ಮಾಡ್ತೀನಿ.
ಇದು ಶ್ರೀರಾಮ್ ಫಿನಾನ್ಸಿನ ಸಾರಥಿಯ ಸಂಗಮ ಮೆಗಾ ಮೇಳ ನಮ್ಮ ಮೈಸೂರಿನ.
ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಎಷ್ಟು ಮುಖ್ಯ. ಸೊ ಇವತ್ತು ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಇದ್ದಾನೆ ನಮ್ಮ ಕಂಟ್ರಿಗೆ, ನಮ್ಮ ಭಾರತಕ್ಕೆ ಜಿ ಡಿ ಪಿ ಆ್ಯಡ್ ಆಗ್ತಾ ಇದೆ, ಎಷ್ಟೋ ಪರ್ಸೆಂಟ್ ಆ್ಯಡ್ ಆಗ್ತಾ ಇದೆ. ಸೊ ಅಂತ ಒಂದು ಸೊ ಅಂತ ಒಂದು ಜಿ ಡಿ ಪಿ ಇದಕ್ಕೆ ಜಾಸ್ತಿ ಆಗ್ಬೇಕಂತ ಹೇಳಿದ್ರೆ ಸಾಗರ ಸಾಗಾಣಿಕೆ ತುಂಬಾ ಆ, ಅತಿ ಮುಖ್ಯವಾಗಿ ಇರುತ್ತೆ. ಸೊ ಇದು ಸಾಗಾಣಿಕೆಗೆ ಬೇಕಾದ್ರೆ ನಮಗೆಲ್ಲ ಟ್ರಕ್ ಸಿಗುತ್ತೆ, ಮ್ಯಾನುಫ್ಯಾಕ್ಚರರ್ಸ್ ಮ್ಯಾನುಫ್ಯಾಕ್ಚರ್ ಎಲ್ಲ ಮಾಡ್ತಾರೆ. ಬಟ್ ಆದರೆ ಸೊ ಆ ಟ್ರಕ್ಕನ್ನು ಸಾಗಾಣಿಕೆ ಮಾಡ್ತಕ್ಕಂಥ ನಮ್ಮ ಸಾರಥಿಗಳು ಸೊ ತುಂಬಾ ತುಂಬಾ ಇಂಪಾರ್ಟೆಂಟ್. ಇವತ್ತು ನಮ್ಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಮ್ಯಾನ್ ಪವರ್ ಜಲ್ದಿ ಸಿಗುತ್ತೆ. ಸೊ ಇವತ್ತು ಒಂದು ಅಕೌಂಟೆಂಟ್ ಕೆಲಸ ಮಾಡ್ಬೇಕಂತಂದ್ರೆ ಜಲ್ದಿ ಸಿಗುತ್ತೆ. ಸೊ ಒಂದು ಇಂಜಿನಿಯರ್ಸ್ ಬೇಕಾದ್ರೆ ಜಲ್ದಿ ಸಿಗುತ್ತೆ. ಸೊ ಏನೇ ಒಂದು ಕೆಲಸಕ್ಕೆ ನಮಗೆ ಜಲ್ದಿ ಸಿಗ್ತಾರೆ. ಆದ್ರೆ ಒಂದು ಡ್ರೈವರ್ ಆಗಿ ಎಕ್ಸ್ಪೀರಿಯನ್ಸ್ ಡ್ರೈವರ್ ಇದ್ದಂತ ಸೊ ಸಿಗಬೇಕು ಮತ್ತು ಬಾಧ್ಯತೆ ಹಿತವಾಗಿ ಇರಬೇಕು ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಸೊ ಈಗಾಗಲೇ ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ರು, ಒಂದು ಡ್ರೈವರ್ ಸೊ ಟ್ರೈನಿಂಗ್ ತಗೊಂಡು ಅವನು ಒಳ್ಳೆ ಕೇಪಬಲ್ ಆಗಿ ಎಫಿಷಿಯಂಟ್ ಆಗಿ ಆಗ್ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಹತ್ತು ವರ್ಷ ಬೇಕಾಗ್ತದೆ. ಸೊ ಹತ್ತು ವರ್ಷ ಕಡಿಮೆ ಅಂತಂದು ಸಾಕಾಗ್ತದೆ. ಸೊ ಹಾಗಾಗಿ ಸೊ ನೀವು ಇವತ್ತು ನಮ್ಮ ಈ ಸಾರಥಿ ಡ್ರೈವಿಂಗ್ ಕಮ್ಯುನಿಟಿ ಇದ್ದವರು ತುಂಬಾ ತುಂಬಾ ಅತಿ ಮುಖ್ಯವಾದಂತ ನೀವನ್ನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೀರಿ. ಸೊ ಅತಿ ಮುಖ್ಯ, ನಮ್ಮ ದೇಶಕ್ಕೆ ಅತಿ ಮುಖ್ಯವಾಗಿರ್ತೀರಿ ಈ ಆ, ನಮ್ಮ ಟ್ರಕ್ ಸಾರಥಿಗಳು. ಸೊ ಆ ಒಂದು ನಾವೊಂದು ಯೋಜನೆಯಲ್ಲಿ ಇಟ್ಕೊಂಡು ಇವತ್ತು ಅವ್ರಿಗೆ ಒಂದು ಅವೇರ್ನೆಸ್ ತಗೊಂಬರೋ ಸಲುವಾಗಿ, ಯಾಕಂತಂದ್ರೆ ನಮ್ಮ ಟ್ರಕ್ ಡ್ರೈವರ್ಸ್ ಸಾರಥಿಗಳು ಹೆಚ್ಚಿನ ಟೈಮಲ್ಲಿ ಅವರು ಸೈಲೆಂಟ್ ಆಗಿರ್ತಾರೆ, ಏನು ಲಾರಿ ಟ್ರಕ್ ಆಪರೇಟ್ ಮಾಡ್ಕೊಂತ ಇರ್ತಾರೆ, ಅವರು ಆರೋಗ್ಯದ ಬಗ್ಗೆ ಗಮನ ಕೊಡಲ್ಲ. ಸೊ ಈ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇದ್ರೂ ನಾವು ಚೆನ್ನಾಗಿದ್ದೀವಿ, ನಾವು ಎಫಿಷಿಯಂಟ್ ಆಗಿದ್ದೀವಿ ಅಂತ ನಾವು ಅನ್ಕೊಂತಾ ಇರ್ತೀವಿ. ಬಟ್ ಆದ್ರೆ ಸಡನ್ ಆಗಿ ಕಣ್ಣಿನ ತೊಂದರೆ ಆಗ್ಬೋದು ಮತ್ತು ಏನಾದ್ರು ಕಿಡ್ನಿಸ್ ಪ್ರಾಬ್ಲಮ್ ಆಗ್ಬೋದು, ಸಡನ್ ಆಗಿ ನಿಮಗೆ ಶುಗರ್ ಶೂಟ್ ಅಪ್ ಆಗ್ಬೋದು, ಬಿ ಪಿ ಶೂಟ್ ಅಪ್ ಆಗ್ಬೋದು. ಸೊ ಅದೆಲ್ಲಿ ನೀವು ಚೆಕ್ ಮಾಡಿಸ್ಕೊಳ್ಳೋಕೆ ನಿಮಗೆ ಟೈಮ್ ಸಿಗಲ್ಲ. ಸಿಕ್ಕರೆ ಕೂಡ ನಾವು ಇವತ್ತು ಫಿಟ್ ಆಗಿದ್ದೀವಿ ಅಂತೇಳಿ ನಾವು ಅನ್ಕೊಳ್ತಾ ಇದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ, ಸೊ ಆ ಒಂದು ಜವಾಬ್ದಾರಿಯಾಗಿ ಇವತ್ತು ಇಂಡಿಯಾದಲ್ಲಿ ನಂಬರ್ ಒನ್ ಫೈನಾನ್ಸ್ ಕಂಪನಿ ಅಂತ ಶ್ರೀರಾಮ್, ಸೊ ಇವತ್ತು ನಮ್ಮ ರಥಸಾರಥಿಗಳಿಗೆಲ್ಲರಿಗೂ ಸೊ ಆ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ಗೌರ್ಮೆಂಟ್ ಆಯುಷ್ಮಾನ್ ಕಡೆಯಿಂದ ನಾವು ಒಂದು ಅವರೆಲ್ಲರಿಗೂ ಎರಡು ಲಕ್ಷ ರೂಪಾಯಿಗೆ, ಟೂ ಲ್ಯಾಕ್ಸ್ಗೆ ಒಂದು ಫ್ರೀ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಪಾಲಿಸಿಯನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಇವತ್ತೆಲ್ಲ ಈ ಆ, ಸಾರಥಿಗಳೆಲ್ಲರೂ ಸೊ ಈ ಈ ಒಂದು ಯೋಜನೆಯನ್ನ ಚೆನ್ನಾಗಿ ಉಪಯೋಗ ಮಾಡಿಕೊಂಡು, ಸೊ ಮತ್ತು ನೀವು ಮುಂದೆ ಬರ್ತಕ್ಕಂಥ ಒಂದು ಪೀಳಿಗೆಗೆ ಸೊ ನಮ್ಮ ಡ್ರೈವಿಂಗ್ ಕಮ್ಯುನಿಟಿ, ರಥಸಾರಥಿ ಕಮ್ಯುನಿಟಿಯವರು ಮಾಡೆಲ್ ಆಗಿರ್ಬೇಕಂತ ಹೇಳಿ ನಮ್ಮನ್ನೆಲ್ಲರನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಆಗಿರ್ಬೋದು, ಆ ಲಾರಿ ಡ್ರೈವರ್ಗಳಿಗೆ ಓನರ್ಗಳಂತ ಮಾಡುವಂತ ಫ್ಯಾಕ್ಟ್ರಿ ಅಂದ್ರೆ ಅದು ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಯಾಕಂದ್ರೆ ಸ್ವಯಂ ಉದ್ಯೋಗ, ಸರ್ಕಾರ ಎಲ್ಲೋ ನಮ್ಗೆ ಉದ್ಯೋಗ ಕೊಡಲ್ಲ. ನಮ್ಮ ಕುಟುಂಬ ನಾವು ಸಾಗಾಣಿಕೆ ಮಾಡಬೇಕು, ನಾವು ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು, ನಾವು ಮುನ್ನಡಿಬೇಕು. ಒಂದು ಲಾರಿಯಿಂದ ಎರಡು ಲಾರಿ, ಎರಡು ಲಾರಿಯಿಂದ ಮೂರು ಲಾರಿ, ಅದು ಮಲ್ಟಿಪಲ್ ಲಾರಿ ಬಿಸ್ನೆಸ್ ಅಭಿವೃದ್ಧಿ ಮಾಡ್ಬೇಕಂದ್ರೆ ಅದು ಶ್ರೀರಾಮ್ ಫೈನಾನ್ಸ್ ಅವರು ಮಹತ್ವ ಕೊಡುಗೆ ಅಂತ ನಾನು ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. ಹೆಚ್ಚು ಕಮ್ಮಿ five percent G D P ನಾವು ಶೇರ್ ಮಾಡ್ತೇವೆ. ಏನ್ ನಮ್ಮ ದೇಶದ ಆರ್ಥಿಕ ಬೆನ್ನೆಲುಬು ಏನ್ ಜಿ ಡಿ ಪಿ ಅಂತ ಕರಿತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಅದರಲ್ಲಿ ಶೇಕಡವಾರು ಐದು ಪರ್ಸೆಂಟು ಟ್ರಾನ್ಸ್ಪೋರ್ಟ್ದು ಕೊಡುಗೆ ಇರುತ್ತೆ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಎಲ್ಲಕ್ಕಿಂತ ಜಾಸ್ತಿ ಇವತ್ತು ಡ್ರೈವರ್ಗಳದ್ದು ಅಕ್ಯೂಟ್ ಶಾರ್ಟೇಜ್ ಇದೆ, ತುಂಬಾ ಶಾರ್ಟೇಜ್ ಇದೆ ಡ್ರೈವರ್ಗಳದ್ದು. ಇನ್ನು ಹತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಡ್ರೈವರ್ಗಳು ಸಿಗೋದಿಲ್ಲ. ಏನು ಅಮೆರಿಕಾದಲ್ಲಿ, ಬೇರೆ ಆ, ಅಭಿವೃದ್ಧಿ ರಾಷ್ಟ್ರಗಳಲ್ಲಿ ಡ್ರೈವರ್ಗಳನ್ನ ಇಂಪೋರ್ಟ್ ಮಾಡ್ಕೋತಾರೆ, ಆ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಉದ್ಭವ ಆಗುತ್ತೆ ಅನ್ನೋದಕ್ಕೆ ಈಗಲೇ ತಜ್ಞರು ಸರ್ಕಾರಕ್ಕೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.